ಸ್ಟಾರ್ಟ್ ಮಲ್ಪೊಡು ಅಲ್ಪ ಮುಗಿಪೊಡು ಗೊತ್ತಾಪುಜಿ. ದಾಯೆ ಪಂಡ ಸರ್ಲ ಯಾನ್ಲ ಪತ್ತೊಂಜಿ ವರ್ಷದ ಒಟ್ಟಿಗೆ ಇತ್ತ. ಯಾನ್ ಟೈಮ್ಸ್ ಆಫ್ ಕುಡ್ಲ ಫಸ್ಟ್ ಜಾಯ್ನ್ ಆಂಡ ಐಕ್ ಜೈ ತುಳುನಾಡ್ ಸಂಘಟನೆ ಕಾರಣ. ಎಂಕ್ ಪತ್ತೊಂಜಿ ವರ್ಷದ ಒಂಜಿ ಬೇಲೆ ಇಪ್ಪುಜಿ. ಅಪಗ ಎಂಚ ಫ್ರೆಂಡ್ ಪನ್ಪೆರ್ ಟೈಮ್ಸ್ ಆಫ್ ಕುಡ್ಲಡ್ ಇಂಚ ಬೇಲೆ ಉಂಡು ಬರ್ಪರ. ಐಕ್ ಇಂಟರ್ವ್ಯೂ ಪೋತೆ. ಇಂಟರ್ವ್ಯೂ ಪೂರ ಆಪುಂಡು ಅಪ್ಪ. ಬಟ್ ಸರ್ ಎಂಕ್ ಶನಿವಾರ ಶುಕ್ರವಾರದಾನಿ ಪೋದಿಪ್ಪುಂಡು. ಶುಕ್ರವಾರ ಪಂಡ ಎಂಕ್ಲೆ ಶನಿವಾರ ಪೇಪರ್ ಪ್ರಿಂಟ್ ಆಪುಂಡು. ಶುಕ್ರವಾರದಾನಿ ಪೋನಗ ಸರ್ ಬಿಸಿ ಇಪ್ಪೆರ್, ಆರ್ಟಿಕಲ್ ಪೂರ ಬರೆಯೊಂದು ಬಿಸಿ ಇಪ್ಪೆರ್. ಅಲ್ತ ಮ್ಯಾನೇಜರ್ನ ಪೂರ ಇಂಟರ್ವ್ಯೂ ಮಲ್ಪೆರ್. ಇಂಟರ್ವ್ಯೂ ಪೂರ ಮಲ್ತೇಕ ಲಾಸ್ಟ್ ಒಂಜಿ ಐದು ನಿಮಿಷ ಕುಲ್ಲೆ ಪನ್ಪೆರ್ ಅಕುಲು. ಸರ್ ಲಾಸ್ಟ್ ಆ್ಯಕ್ಚುಲಿ ಫೋನ್ ನಿಕ್ಲು ಫೋನ್ ಮಲ್ಪ ಪನ್ಪೆರ್. ಫೋನ್ ಮಲ್ಪಲೆ ಬಂದು ಫೋನ್ ಮಲ್ಪ ಬಂದೆ ಫೋನಾಗ ಕೂಡ ಒಂಚೂರು ಉಂತುಲೆ ಪಂಡೆರ್. ಒಂಚೂರು ಉಂತುಲೆ ಐದು ನಿಮಿಷ ಸರ್ ಪಾತೆರುವೆರ್. ಸೊ ಯಾನ್ ಸರ್ನ ಕ್ಯಾಬಿನ್ ಪೋಪೆ. ಸರ್ನ ಕ್ಯಾಬಿನ್ ಪೋನಾಗ ಪಾತೆರ್ಯೆರ್. ಪಾತೆರ್ದು ನಾನು ಯಾನ್ ಒಂಜಿ ಪುದರ್ ಪನ್ಪೆ, ಕಿರಣ್ ತುಳುನಾಡ್ ಗುರ್ತುಂಡು ಸರ್. ಹಾಂ ಗುರ್ತುಂಡು ಪಂಡೆ. ಕಿರಣ್ ಪಂಡ ದುಂಬೆ ಗುರ್ತುಂಡು ಅರೆಗ್. ಏರು ಯಾನ್ ಜೈ ತುಳುನಾಡ್ ಸಂಘಟನೆ. ಅಪಗ ಆರೆನ್ ಪಾತೆರ ಪನ್ಪೆರ್, ಯಾನ್ ಇರೆನ್ ಬುಡ್ತುಂಡ ಎಂಕ್ ಮಲ್ಲ ಪೆಟ್ಟಾತು ಉಂದು ಪತ್ತು ವರ್ಷ ಪತ್ತೊಂಜಿ ವರ್ಷ ದುಂಬೆ ಪನ್ಪೆರ್. ದಾಯೆ ಪಂಡ ಮಸ್ತ್ ಸಂಬಳ ಮಸ್ತ್ ಜನ ಬತ್ತ್ ಬೆನ್ಪೆರ್. ಆಂಡ ತುಳುತ ಒಂಜಿ ಮೋಕೆದ ಬೆನ್ಪುನಗ ಮಸ್ತ್ ಕಮ್ಮಿ. ನೀರೆಗ್ ಯಾನ್ ಇಂಚ ನನ ಪ್ರೋತ್ಸಾಹ ಕೊರ್ಂಡ ನಿರ ಈರೆಗ್ ಎಂಕ್ ಬಲ ಒಂಚೂರು ಶಕ್ತಿ ಬತ್ತಿಲಕ ಅತ್ತಂಡ ಎನ್ನ ಪೇಪರ್ ಒಂಚೂರು ಬಲ ಬತ್ತಿಲಕ ಆಪುಂಡು ಪನ್ಪೆರ್. ಆನಿ ಸುರು ಮಲ್ದಿನ ಪೇಪರ್ ಕೊರ್ತಿನ ಆರ್ನ ಸಪೋರ್ಟು ಇಂಕ್ ಈ ಮುಡಲ್ ಮುಟ್ಟ ಎತ್ತುಂಡು. ದಾಯೆ ಪಂಡ ಆ ಇನಿ ಯಾನ್ ಉದಯ ಪಂದ್ ಏನ ತೋಜಿ ಬರ್ಪೆನ ಐಕ್ ಸರೇ ಕಾರಣ. ದಾಯೆ ಪಂಡ ಎಂಕ್ಲೊಂಜಿ ಮಾತೆರ್ಲ ಗೊತ್ತುಂಡು ಉದಯ ಪಂಡ ಮಿಗ್ಗೆ ಮೆಗ್ಗೆ ಪಂದ್ ಮಾತೆರ್ಲ ಪನೊಂತೆರ್. ಅವು ಮಾತೆರ್ಲ ಗೊತ್ತು. ಯಾನ್ ಮಸ್ತ್ ಜನ ಮಲ್ಪೆರ್ ಈರ್ನ ಅಣ್ಣೆ ಆತ ಆರ್ ಅಣ್ಣೆ ಆತ. ಎಂಕ್ಲು ಒಟ್ಟಿಗೆ ಪೋಂಡಲ ಎಂಕ್ ಕೇಂದಂಚನೆ ಈರ್ನ ಅಣ್ಣೆನಾ ಇಲ್ಲ ಮೆಗ್ಗೆನ ಪಂದ್ ಕೇನೊಂತೆರ್. ಜೈ ತುಳುನಾಡ್ ಸಂಘಟನೆ ಗೊತ್ತುಂಡು ಮಾತೆರ್ಲ. ದಾಯೆ ಪಂಡ ಆರ್ ಏತ್ ಸಪೋರ್ಟ್ ಮಲ್ತೊಂದುಲ್ಲೆರ್ ಆತ್ ಏತ್ ಬೆರಿತಾಂಗ್ ಕೊರ್ತೆರ್ ಅವು ಮಾತೆರ್ಲ ಗೊತ್ತುಂಡು. ಇನ್ನೊಂಜಿ ಜೈ ತುಳುನಾಡ್ ಸಂಘಟನೆ ದಾಲ ಒಂಜಿ ದುಂಬು ಪೋಂಡ ಐಕ್ ಸಸಿ ಸರ್ ಕೇಂಡ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಉಪ್ಪುಂಡು. ಆರ್ ಪನೊಂತಿನಾತ್ ಎನ್ನ ಜೈ ಟೈಮ್ಸ್ ಆಫ್ ಕುಡ್ಲ ಬೊಕ್ಕ ಜೈ ತುಳುನಾಡ್ ಸಂಘಟನೆ ರಡ್ಡ್ ಕಣ್ಣಿತ್ತಿಲೆಕ ನಿಕ್ಲೆನ ಏಪಲ ಬುಡ್ದು ಬಾರ್ದು ನಿಕ್ಲು ಪ್ರತಿಯೊಂಜಿ ಬೇಲೆ ಬರ್ಪುಂಡು. ಒಂಜಿ ಡಿ ಸಿ ಆಫೀಸ್ ಪೋಂಡ ಸರ್ ಪನ್ಪುನು ಸರ್ ಪಂಡ ಸರ್ ಇಂಚ ಬರೋಡ ಆರ್ನ ಏತ್ ಬಿಸಿ ಶೆಡ್ಯೂಲ್ ಇತ್ತುಂಡು ಅವು ಗೊತ್ತುಂಡು. ಕರ್ನ ಸರಿ ನಾಗರ ಮಂಚ ನಿಕ್ಲು ಮಾತೆರ್ಲ ಒಟ್ಟಾದ್ ಅವೇ ಟೈಮ್ ನಾಗರ ಮಂಚ ರಜೆ ತಿಕ್ಕೊಡು ಬಂದು ಒಂಜಿ ಡಿ ಸಿ ಆಫೀಸ್ ಪೋಯ ಮತ್ತು ಕಾಂಡೆ ಹಿಡ್ದು ಬಯ್ಯ ಮುಟ್ಟ ನಮ್ಮೊಟ್ಟಿಗೆ ಇತ್ತೆರ್. ಆಜಿ ಏಳು ಗಂಟೆ ಮುಟ್ಟ ಇತ್ತೆರ್. ಏರಾಂಡಲ ಒಂಜಿ ವ್ಯಕ್ತಿ ಆತ್ ಪೊರ್ತು ಟೈಮ್ ಕೊರ್ಪುಂಡು ಪಂಡ ಬಾರಿ ಮಲ್ಲ ನಮ್ಮ ಉಂದು ಮನ್ಪೊಡು. ಲೆತೊಂಬೋದು ಪತ್ತು ಪದಿನೈದು ಜನ ಇತ್ತೆರ್ ಒಣಸು. ಆರ್ನೊಂಜಿ ಮಲ್ಲ ಗುಣ ಏನ ಪಂಡ ಇಗೋಜ್ಜಿ ಇವಾಗ ಎಂಕುಂಡು ಯಾನ್ಲ ಮಸ್ತ್ ಲಡೆ ಮಲ್ತೊಂಡು ಒಂಜಿ ಯಾರೊಂಜಿ ಅಪ್ಪೆಲಕ ಯಾನ ಎಂಕ್ ಆರ್ ಲಡೆ ಮಲ್ಪುಂಡು ಎಂಕ್ ಅಮ್ಮ ನೆನಪಾಪುಂಡು ಆಯ್ತಾ. ಅವು ಜ ನಾಡ ಅದು ವ್ಯಾಲ್ಯೂ ಏನ ಪಂದ್ ಅಕ್ಲೆ ಅಗತ್ಯ ಬೊಕ್ಕ ಗೊತ್ತಾಪುಂಡು. ಎಂಕ್ ಯಾನ್ ಅಮ್ಮ ಲಡೆ ಮಲ್ಪುನಾಗ ಕೂಡ ಅಮ್ಮ ಲೆತ್ತ ಬರ್ತದೆ ಸರ್ ಲಂಚನೆ ಮಸ್ತ್ ಲಡೆ ಮಲ್ತೊಂದು ಏಪ ಲಡೆ ಪ್ರತಿಯೊಂದು ವಿಷಯ ಲಡೆ ಒಂಜಿ ನಾಲ್ಕು ದಿನ ಪೂರ ಆರೆ ಪೋನು ಉದಯ್ ಎಂಚೊಲ್ಲರ್ ಓಲ್ಲರ್ ಪಂಡ ಒಂಜಿ ಮಲ್ಲ ಸ್ ಬೇನೆ ಆಪುಂಡು. ದಾಯೆ ಪಂಡ ಎಂಕ್ ಇನ್ ಯಾನ್ ಉದಯ ಏನ ಪಂದ್ ಮುಲ್ಪ ಉಲ್ಲೆನ ಐಕ್ ಸರೇ ಕಾರಣ. ಆರೆನ್ ಪಾತೆರ ಬಂದಿಪ್ಪೆರ್ ಉದಯ್ ಈರ್ ಏನ ಮಲ್ಪುಲೆ ಪೇಪರ್ ಬುಡೊಡ್ಚಿ ಪೇಪರ್ ಈರ್ನ ಕೈ ಪತ್ತೊಡು ಈರ್ ಯಾನ್ ಉಪ್ಪುನ ಮುಟ್ಟ ಅಕೀರ್ ಮುಟ್ಟ ಈರ್ನ ಕೈ ಒಂಜಿ ಬುಡ್ಪುಜಿ ಈರ್ನ ಲೈಫ್ ಸಕ್ಸಸ್.
ರಾತ್ರಿ ಫೋನ್ ಮಲ್ತ್ ಪನ್ಪೆರ್, ಈರ್ ಪೇಪರ್ಗದ ಬೆಂದೆ, ಈರ್ ಏಪಲ ಒಂಜಿ ಒಂದಿನ ಪೇಪರ್ ಇರ್ನ ಕೈ ಪತ್ತುಂಡು. ಏರ್ ಬುಂಡಲ ಯಾನ್ ಈರ್ನ ಒಂಜಿ ಲೈಫ್ ಸೆಟ್ ಮಲ್ಪಂದೆ ಬುಡ್ಪುಜಿ, ಎನ್ನ ಅಕೇರಿ ಜೀವ ಮುಟ್ಟ ಉಪ್ಪುನಲ ಕೈ ಬುಡ್ಪುಜಿ ಪಂದಿತ್ತೆರ್. ಆಂಡ ಕೈ ಬುಡ್ದು ಪೋಯೆರ್. ಆರ್ ಮಲ್ಲ ಪಂಡ ಮಾತೆರ್ಲ ಪನ್ಪೆರ್ ಅಂಚ ಇಂಚ. ಆರ್ ಮಲ್ಲ ಕನ ಪಂಡ ಪೇಪರ್ ಒರಿಪೊಡು ಪಂದ್. ಎಂಕ್ ಮಾತ ತುಳು ಯಾನ್ ಬಿನ್ನೆ ಮಲ್ಪುಡು. ಆ ಸರ್ ಸರ್ ಒಂಜಿ ಕಣ್ಣುಂಡು ತುಳು ಪೇಪರ್ ಒರಿ ಬಂಡು ಅವು ಅವೊಂಜಿ ಒರಿಪೊಡು ಕಡೆ ಮುಟ್ಟಲ ಒಂಜಿ ಮಲ್ಲ ಆಸೆ ಆರ್ನ. ಏನ ಏನಾಂಡಲ ಪೇಪರ್ ಒಂಜಿ ಮುರ್ಕೊರೊಚ್ಚಿ, ಪೇಪರ್ ಒಂಜಿ ಬಂದ್ ಮಲ್ಪೊಚ್ಚಿ, ಎಲ್ಲ ನಿಖಿಲ್ ಆಂಡಲ ಮಾತೆರ್ ಏನ ಪತ್ತೊಂದು ದುಂಪೊಲೆ ಬಂದು. ಯಾನ್ ಮಾತ ತುಳು ಯಾನ್ ಏನ ಪನೊಡು ಗೊತ್ತು ಗೊತ್ತಾಜಿ. ಆ ಮಾತ ತುಳು ಎಂಕ್ ಒಂಜಿ ಕೇಡು ಆರ್ ಒಂಜಿ ಕನ ಒಂಜಿ ಪೇಪರ್ ಒರಿಯೊಡು ದೈನಿಕ.